ರೈತರಿಗೆ ಆಗುತ್ತಿರುವ ತಾರತಮ್ಯ ಮತ್ತು ಅನ್ಯಾಯ ಖಂಡಿಸಿ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಆಗಷ್ಟ್ ಹತ್ತೊಂಬತ್ತರಂದು ಬೃಹತ್ ಪ್ರತಿಭಟನೆ ಮತ್ತು ಅಹೋರಾತ್ರಿ ಧರಣಿ. ರೈತರು ತಲೆ ತಲಾಂತರದಿಯಾದ ತಮ್ಮ ಉಪಜೀವನಕ್ಕಾಗಿ ಜಮೀನುಗಳನ್ನು ಸಾಗುವಳಿ ಮಾಡುತ್ತಾ ಬಂದಿದ್ದು, ಕಪ್ಪತ್ತಗುಡ್ಡವನ್ನು ರಕ್ಷಣೆ ಮಾಡಿದ ಬಗರಹುಕುಂ ಸಾಗುವಳಿದಾರರಿಗೆ ಹಾಗೂ ಅರಣ್ಯ ಅವಲಂಬಿತರಿಗೆ ಸರ್ಕಾರ ಹಕ್ಕುಪತ್ರ ನೀಡದೆ ವಿನಾಕಾರಣ ಕಿರುಕುಳ ದೌರ್ಜನ್ಯ ನೀಡುತ್ತಿದ್ದು ಮತ್ತು ನಾಗಾವಿ ಗ್ರಾಮದಲ್ಲಿರುವ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ನಿರ್ಮಾಣಕ್ಕೆ ಬಗರ್ ಹುಕುಂ ರೈತರ ಜಮೀನನ್ನು ಸರ್ಕಾರ ಭೂ ಸ್ವಾಧೀನಪಡಿಸಿಕೊಂಡು ಬಡ ರೈತರಿಗೆ ಪರಿಹಾರ ನೀಡದೆ ಒಕ್ಕಲೆಬ್ಬಿಸಿರುವುದು ಮತ್ತು ಸೋಲಾರ್ ಪವನ ವಿದ್ಯುತ್ ಕಂಪನಿಗಳಿಯದ ರೈತರಿಗೆ ಆಗುತ್ತಿರುವ ತಾರತಮ್ಯ ಮತ್ತು ಅನ್ಯಾಯ ಖಂಡಿಸಿ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಆಗಷ್ಟ್ ಹತ್ತೊಂಬತ್ತರಂದು ಶಿರಹಟ್ಟಿಯ ಫಕೀರೇಶ್ವರ ಮಠದಿಂದ ಗದಗ ಜಿಲ್ಲಾಡಳಿತ ಕಚೇರಿವರೆಗೆ ಪಾದಯಾತ್ರೆ ಮೂಲಕ ಬೃಹತ್ ಪ್ರತಿಭಟನೆ ಮತ್ತು ಅಹೋರಾತ್ರಿ ಧರಣಿ ಮಾಡಲಾಗುವುದು ಅಂತ ಉತ್ತರ ಕರ್ನಾಟಕ ಮಹಾಸಭಾ ರಾಜ್ಯಾಧ್ಯಕ್ಷ ರವಿಕಾಂತ್ ಅಂಗಡಿ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಂಜುನಾಥ ಬಳಿಗಾರ, ಕೃಷ್ಣಾ ದೇಶಪಾಂಡೆ, ನಿಂಗಪ್ಪ ಪೂಜಾರ, ಫಿರೋಜ್ ನದಾಫ್, ನಬಿಸಾಬ್ ಚಿಂಚಲಿ, ಮಾದೇವಪ್ಪ ಬೇವಿನಮರದ, ಫೀರಸಾಬ್ ನದಾಫ್, ಮೌಲಾಸಾಬ್ ಹೊಸಮನಿ, ಮಲ್ಲಿಕ್ ಸಾಬ್ ಶಲೂಡಿ ಉಪಸ್ಥಿತರಿದ್ದರು.
ಇವತ್ತು ಉತ್ತರ ಕರ್ನಾಟಕ ಮಹಾಸಭಾ ಹಾಗೂ ವಿವಿಧ ಸಂಘಟನೆಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಹಕ್ಕಿಗಾಗಿ ಬೃಹತ್ ಪ್ರತಿಭಟನೆ ಪ್ರತಿಭಟನಾ ರ್ಯಾಲಿಯನ್ನು ದಿನಾಂಕ ಹತ್ತೊಂಬತ್ತರಂದು ನಾಳೆಯಿಂದ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಶಿರಹಟ್ಟಿ ಫಕೀಶ ಫಕೀರೇಶ್ವರ ಮಠದಿಂದ ಗದಗಿನವರೆಗೂ ಪಾದಯಾತ್ರೆಯನ್ನು ಮಾಡಿಕೊಂಡು ಬಂದು ಗದಗಿನ ಜಿಲ್ಲಾಧಿಕಾರಿ ಕಚೇರಿಗೆ ನಮ್ಮ ಬೇಡಿಕೆ ಈಡೇರುವವರೆಗೂ ಅಹೋರಾತ್ರಿ ಧರಣಿಯನ್ನು ಈಗಾಗಲೇ ಹಮ್ಮಿಕೊಂಡಿದ್ದು. ಇದರ ಉದ್ದೇಶ ಇಷ್ಟೇ. ಈ ಕಾರ್ಯಕ್ರಮದ ತಮಗೆಲ್ಲ ಗೊತ್ತಿದೆ, ಬಹುದಿನಗಳಿಂದ ನಮ್ಮ ಈ ಹೋರಾಟ ಅವಾಗವಾಗ ಕಂಟಿನ್ಯೂಸ್ ಆಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹತ್ತು ಸಾವಿರ ಕುಟುಂಬಗಳು ಬಗರ್ ಹುಕುಂ ಸಾಗುವಳಿ, ಅರಣ್ಯ ಭೂಮಿ ಮೇಲೆ ಅವಲಂಬನೆ ಆಗಿರುವಂಥವ್ರು, ಹುಲ್ಲುಗಾವಲು ಪ್ರದೇಶದಲ್ಲಿ ಉಳುಮೆ ಮಾಡ್ಕೊಂಡು ಬರುವಂತಕ್ಕಂಥವ್ರು, ಅದರ ಜೊತೆಗೆ ಏನು ಈ ವಾಸದ ಮನೆಗಳು ಕೂಡ ಭಾಳಷ್ಟು ಫಾರೆಸ್ಟ್ ಲ್ಯಾಂಡಲ್ಲಿ, ಕಂದಾಯ ಭೂಮಿಯಲ್ಲಿ, ಖಾಸಗಿ ಭೂಮಿಯಲ್ಲಿ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ನೂರಾರು ವರ್ಷಗಳಿಂದ ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಮಾಡಿಕೊಂಡು ಅದ್ರ ಮೇಲೆ ಜೀವನ ಸಾಗಿ ಮಾಡ್ಕೊಂಡು ಬರ್ತಕ್ಕಂಥ ಏನು ಈ ಬಡ ರೈತರು, ಈ ರೈತರಿಗೆ ಸರ್ಕಾರಗಳು, ಅದು ಯಾವುದೇ ಸರ್ಕಾರ ಇರ್ಬೋದು, ಹಕ್ಕುಪತ್ರಗಳನ್ನು ಕೊಡ್ತೀವಿ, ಅವ್ರನ್ನ ಮಾಲಕರು ಮಾಡ್ತೀವಿ ಅಂತ ಹೇಳ್ತಾರೆ. ಲಕ್ಷಾಂತರ ಹಕ್ಕುಪತ್ರ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಕೊಡ್ತೀವಿ ಅಂತ ಹೇಳ್ತಾರೆ, ಅವ್ರನ್ನ ಯಾರನ್ನೂ ಒಕ್ಕಲೆಬ್ಸಂಗಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅವ್ರಿಗೆ ಎಲ್ಲ ರೀತಿಯಿಂದ ತೊಂದರೆ ಕೊಡೋಂಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದರೆ ಇಲ್ಲಿ ನಾವು ಪ್ರತಿ ಸರಿ ಹೋರಾಟ ಮಾಡಿದಾಗ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾಡಿದ್ವಿ, ದೊಡ್ಡ ಹೋರಾಟ ಮಾಡಿದ್ವಿ. ಅದರ ನಂತರ ಇಪ್ಪತ್ತೆರಡರಲ್ಲಿ ಮಾಡಿದ್ವಿ, ಇಪ್ಪತ್ತೊಂದರಲ್ಲಿ ಮಾಡಿದ್ವಿ, ಹದಿನೆಂಟರಲ್ಲಿ ಮಾಡಿದ್ವಿ, ಹತ್ತೊಂಬತ್ತರಲ್ಲಿ ಮಾಡಿದ್ವಿ. ಕಂಟಿನ್ಯೂಸ್ ಹೋರಾಟ ಮಾಡ್ಕೊಂಡು ಬಂದಾಗೆಲ್ಲ ಒಂದೊಂದು ಒಂದೊಂದು ರೀತಿ ನೆವವನ್ನು ಹೇಳ್ತಾರೆ ಸರ್ಕಾರಗಳು. ಜನರು, ಸರ್ಕಾರ, ರಾಜಕಾರಣಿಗಳು ಬರೀ ಚುನಾವಣೆ ಬಂದಾಗ ಮಾತ್ರ ಎಲ್ಲ ರೀತಿಯ ಆಶ್ವಾಸನೆಗಳನ್ನು ಕೊಡ್ತಾರೆ. ಅಧಿಕಾರಿಗಳು ಮೈ ಮೇಲೆ ಬಂದಾಗ ಅಷ್ಟೇ ನಮ್ಗೆ ಆಶ್ವಾಸನೆಯನ್ನು ಕೊಡ್ತಾರೆ. ಯಾಕೆ ಅಮಲು ಜಾರಿ ಮಾಡ್ತಾ ಇಲ್ಲ? ಅವ್ರಿಗೆ ಹಕ್ಕುಪತ್ರಕ ಕೊಡಲಿಕ್ಕೆ ಸಮಸ್ಯೆ ಏನು? ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ವಾ, ಅಥವಾ ರಾಜಕಾರಣಿಗಳ ಹಿತಾಸಕ್ತಿ ಟೆಂಪರವರಿ ಇದೆಯಾ, ಅಥವಾ ರೈತರನ್ನ ಈ ರೀತಿ ನಡೆಸ್ಕೋಬೇಕಾ ಅಂತಕ್ಕಂಥ ಒಂದು ಪರ್ಯಾಯ ವ್ಯವಸ್ಥೆ ಸಮರ್ಪಕವಾಗಿ ಕಾಣ್ತಾ ಇಲ್ಲ. ಹಾಗಾಗಿ ತಮಗೆಲ್ಲ ಗೊತ್ತಿದೆ, ಸುಮಾರು ಸರಿ ನಾವು ಪಾದಯಾತ್ರೆಗಳನ್ನು ಮಾಡಿದ್ವಿ. ಒಂದೊಂದು ವಾರ ಗಟ್ಟಲೆ ತಹಸೀಲ್ದಾರ್ ಕಚೇರಿ ಚಾವಿ ಹಾಕಿರೋದು ಇರ್ಬೋದು, ಅಲ್ಲೇ ಮಲ್ಕೊಂಡಿದ್ದಿರ್ಬೋದು. ಕಳೆದ ಬಾರಿ ಜಿಲ್ಲಾ ಆಡಳಿತದಲ್ಲಿ ನಾವು ಅಹೋರಾತ್ರ ಧರಣಿಯನ್ನು ಮಾಡಿದ್ವಿ. ನಿಮ್ಗೆ ಗೊತ್ತಿದೆ, ಗದಗಿನ ಏನು ಪ್ರತಿಷ್ಠಿತ ನಾಗಾವಿ ವಿಶ್ವವಿದ್ಯಾಲಯ ಏನೈತೆ, ಆರ್ ಡಿ ಪಿ ಆರ್ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಮೂರ್ನೂರಕ್ಕಿಂತ ಅಧಿಕ ಎಕರೆ ಜಮೀನು ಬಡ ರೈತರು ಏನು ಕೂತಿದ್ದಾರಲ್ಲ, ಇಲ್ಲಿ ಸುಮಾರು ರೈತರ ಜಮೀನುಗಳು ಪಾಪ ನೂರಾರು ವರ್ಷದಿಂದ ಉಳುಮೆ ಮಾಡ್ಕೊಂಡು ಬಂದಂಥ ಜಮೀನನ್ನು ಅವ್ರಿಗೆ ಪರಿ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ, ಪರಿಹಾರ ಕೊಡ್ತೀವಿ ಅಂಥೇಳಿ ಅವ್ರನ್ನ ಒಕ್ಕಲೆಬ್ಬಿಸ್ಬಿಟ್ರು. ಇವತ್ತು ಎರಡೆರಡು ಕೋಟಿ ಮೂರು ಮೂರು ಕೋಟಿಗೆ ಅವರು ಬೇಕಾದಂಥ ಸಂಬಂಧಿಕರ ಜಮೀನುಗಳನ್ನು ಅಲ್ಲೇ ಏನು ಆ ಜ ಇದಕ್ಕೆ ಯೂನಿವರ್ಸಿಟಿಗೆ ತಗೊಳ್ಳಾರ್ದೆ ನಮ್ಮ ಉಸ್ತುವಾರಿ ಸಚಿವರು, ನೋಡಿ ನೀವು ಆ ಮ್ಯಾಪೆಲ್ಲ ನೋಡಿದ್ರೆ ಗೊತ್ತಾಗತ್ತೆ, ಇವ್ರ ಜಮೀನು ಅಷ್ಟೇ ಅಲ್ಲಿ ಹೋಗುವಂಗೆ ಮಾಡಿಕೊಂಡು ಅದು ಆಜು ಬಾಜು ಇರ್ತಕ್ಕಂಥ ಅವರೆಲ್ಲ ರಿಲೇಷನ್ಸು, ಅವ್ರ ಸಂಬಂಧಿಕರು, ಉಳಿದಂಥವ್ರು ಯಾರ್ಯಾರು ದೊಡ್ಡವರು ಇದ್ದಾರೆ ಅವ್ರು ಯಾವುದು ಜಮೀನು ಹೋಗ್ಲಾರ್ದಂಗೆ ನೋಡಿಕೊಂಡು ಇವತ್ತು ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಲಾಭವನ್ನು ಮಾಡಿಕೊಡ್ತಾ ಇರುವಂಥ ವ್ಯವಸ್ಥೆಯನ್ನು ಸನ್ಮಾನ್ಯ ಎಚ್ ಕೆ ಪಾಟೀಲರು ಮಾಡಿರುವುದು ದೊಡ್ಡ ದುರಂತ ಇದು. ಯಾಕೆ ಅಂತೇಳಿದರೆ ಇವರು ಇವರ ವೋಟರ್ಸ್ ಹೌದು, ಇವರ ಮತಕ್ಷೇತ್ರದವ್ರು ಹೌದು, ಅವ್ರಿಗೆ ಇಲ್ಲ ಸಲ್ಲದ ಆಮಿಷವನ್ನು ಒಡ್ಡಿ ನಿಮಗೆ ಕೆಲಸ ಕೊಡ್ತೀವಿ, ನಿಮ್ಮ ಯೂನಿವರ್ಸಿಟಿಗೆ ಹೆಸರು ಬರ್ತದೆ, ನಿಮ್ಮ ಊರು ದೊಡ್ಡದಾಗುತ್ತೆ, ನಿಮ್ಮ ಊರಿಗೆ ಗೌರವ ಸಿಗುತ್ತೆ, ನಿಮಗೆಲ್ಲ ಮತ್ತೆ ದುಡ್ಡು ಕೊಡ್ತೀವಿ, ಪರಿಹಾರ ಕೊಡ್ತೀವಿ, ಇಲ್ಲ ಭೂಮಿ ಕೊಡ್ತೀವಿ, ಇವೆಲ್ಲವನ್ನ ಆಶ್ವಾಸನೆಯನ್ನು ಕೊಟ್ಟು ಇವತ್ತು ಅವ್ರನ್ನ ಕೇಳಕ್ಕೆ ಹೋದಾಗ ಒಮ್ಮೆಲ್ಲ ನಾವು ಜುನೂನ್ ಇದ್ದವ್ರಿಗೆ ಕೊಡ್ತೀವಿ, ಜುನೂನ್ ಇದ್ದವ್ರಿಗೆ ಕೊಡ್ತೀವಿ. ಯಾವರು ಜುನೂನು ನಿಮಗೆ ಕೇಳು, ಎಷ್ಟು ವರ್ಷ ಬೇಕು ಜುನೂನು? ಎರಡು ಸಾವಿರದ ಹದಿನಾರರಿಂದ ಇವತ್ತು ಇಪ್ಪತ್ತೈದು, ಹತ್ತು, ಒಂಬತ್ತು ವರ್ಷ ಕಳಿಬೇಕಾ ಜುನೂನ್ ಇದ್ದವ್ರಿಗೆ? ಅಲ್ಲ ಸರ್, ನೀವು ನಿಮಗೆ ಬೇಕಾದಂಥ ಎಲ್ಲ ಪಾಲಿಸಿಗಳನ್ನು ಮಾಡ್ಕೋತೀರಿ. ಇವತ್ತು ಗದಗಿನ ಜೇಮ್ಸ್ ವಿದ್ಯಾಲಯಕ್ಕೆ ಸನ್ಮಾನ್ಯ ಕೆ ಎಚ್ ಪಾಟೀಲರ ಹೆಸರು ಮಾಡುವಂಥ ಪಾಲಿಸಿ ಮಾಡಲಿಕ್ಕೆ ಟೈಮ್ ಇದೆ. ಇವ್ರಿಗೆ ನೀವು ಕಳೆದ ಇಪ್ಪತ್ತ್ಮೂರರಲ್ಲಿ ಹೋರಾಟ ಮಾಡಿರುವಂಥ ಸಂದರ್ಭದಲ್ಲಿ ನೀವೇ ಸ್ವತಃ ಬಂದು ಖುದ್ದಾಗಿ ಬಂದು ಆ ಹೋರಾಟದ ವೇದಿಕೆಯಲ್ಲಿ ಅರ್ಧ ಗಂಟೆ ನಿಂತು ಮಾತಾಡಿ ನಂದು ನಾಲಿಗೆ ಅಂದ್ರೆ ನಾಲಿಗೆ ಅಂತ ಹೇಳಿದ್ರಿ. ಇವ್ರನ್ನ ಯಾವುದೇ ಕಾರಣಕ್ಕೂ ನಾವು ಒಕ್ಕಲೆಬ್ಸಿದ್ವಿ ಅಂತೇಳಿ ಬಿಡಲ್ಲ, ಇವರಿಗೆ ಪರಿಹಾರವನ್ನು ಕೊಡ್ತೀವಿ, ಇಲ್ಲ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಂಗಿಲ್ಲ, ಇದು ನಮ್ಮ ನಾಲ್ಗಿ ಅಂತಕ್ಕಂಥ ಹೇಳಿದವರು. ನಿಮಗೆ ಪದೇ ಪದೇ ನಾವು ಕೇಳಿದ್ವಿ. ಮತ್ತೆ ಒಂದ್ಸರಿ ಯೂನಿವರ್ಸಿಟಿಯಲ್ಲಿ ಮೀಟಿಂಗ್ ಮಾಡಿಸಿದ್ರು, ಹತ್ತಾರು ಬಾರಿ ನಿಮ್ಮ ಹೆಸರು ಕೆಡಬಾರ್ದು ಅಂತೇಳಿ ನಾವು ಹತ್ತಾರು ಸರಿ ಅಂಗಲಾಚಿ ನೀವು ಇವ್ರಿಗೆ ಪರಿಹಾರ ಕೊಡ್ರಿ ಸರ್ ಅಂತ ಕೇಳಿದರೆ ದಿನಕ್ಕೊಂದು ನೆಪವನ್ನು ಹೇಳ್ತೀರಿ, ದಿನಕ್ಕೊಂದು ಸಬು ಬೀಳ್ತೀರಿ, ನಿಮಗೆ ಬೇಕಾದಂಥ ಎಲ್ಲ ಪಾಲಿಸಿಗಳನ್ನು ಮಾಡ್ಕೋತೀರಿ. ಇವತ್ತು ಕಪ್ಪತ್ತಗುಡ್ಡದಲ್ಲಿ ಹತ್ತು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಏನು ಗಣಿಗಾರಿಕೆ ಮಾಡಬಾರ್ದು ಅನ್ನೋದು ಒಂದು ಕಿಲೋಮೀಟ್ರ್ ತೊಗೊಂಡು ಬಂದ್ರಿ. ಬೇಕಾದವ್ರಿಗೆ ನಾಲ್ಕು ಕಿಲೋಮೀಟ್ರು, ಬೇಡದವ್ರಿಗೆ ಮೂರು ಕಿಲೋಮೀಟ್ರ್, ಕೆಲವರು ಒಂದು ಕಿಲೋಮೀಟ್ರ್ ತೊಗೊಂಡು ಬಂದು ಇಂಥ ಇಲ್ಲ ಸಲ್ಲದ ಪಾಲಿಸಿ ಮಾಡಲಿಕ್ಕೆ ನಿಮಗೆಲ್ಲ ಸಮಯ ಇದೆ. ನಿಮ್ಮದು ಏನಾದರೂ ಒಂದು ಎಕರೆ ಒಂದು ಗುಂಟೆ ನೀವು ಸರ್ಕಾರಕ್ಕೆ ಫ್ರೀಯಾಗಿ ಕೊಟ್ಟಿದ್ದೀರಾ, ಯಾವುದೂ ಪರಿಹಾರ ತಗೊಳ್ಳಾರ್ದು ಏನಾದರೂ ಕೊಟ್ಟಿದ್ದೀರಾ ಜಮೀನನ್ನು ಎಲ್ಲಾದರೂ ಕೊಟ್ಟಿದ್ದರೆ ನನಗೆ ನೀವು ನಾಳೆ ಪಬ್ಲಿಕ್ ಡೊಮೇನಲ್ಲಿ ನೀವು ಅದನ್ನು ನೀವು ಪ್ರಸ್ತುತಪಡಿಸ್ಬೇಕದು. ನಿಮ್ಮ ಹೆಸರನ್ನು ಮಾಡಿಕೊಳ್ಳಿಕ್ಕೆ ಯಾವುದೋ ಬಡವರ ಜಮೀನನ್ನು ಬಡವರ ಹೊಟ್ಟೆಯನ್ನು ಕಸ್ಕೊಂಡು ಇವತ್ತು ಅವ್ರಿಗೆ ಪರಿಹಾರ ಕೊಡದೇ ಇರುವಂಥದ್ದು ದೊಡ್ಡ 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 ನಿಮಗೆ ಕಾನೂನು ಸಚಿವರಾಗಿ ನೀವು ಇಷ್ಟೊಂದು ಸುಳ್ಳು ಹೇಳ್ತಿರಂತಕ್ಕಂಥದ್ದು ನಮಗೆ ಅನಿಸಿಲ್ಲ. ನಿಮ್ಮ ಮೇಲೆ ಅಪಾರ ಗೌರವ ಇದೆ ನಮಗೆ. ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವರು ದೇಶಕ್ಕೆ ಒಳ್ಳೆ ಪಾಲಿ ಹೊಸ ಹೊಸ ಪಾಲಿಸಿಯನ್ನು ಮಾಡ್ತಾಯಿದ್ರಿ. ನಾಗಾವಿ ಜನರನ್ನ ಒಕ್ಕಲೆಬ್ಬಿಸಿ ವಿಶ್ವವಿದ್ಯಾಲಯ ಮಾಡಿದ್ರಿ, ಅವ್ರಿಗೊಂದು ಪಾಲಿಸಿ ಮಾಡಿ ಒಂದು ಪ್ಯಾಕೇಜ್ ಕೊಡ್ಸೋಕ್ಕಾಗಲ್ಲ ಅಂತ ಹೇಳಿದ್ರೆ ಏನಿರ್ಬೋದು ನಿಮ್ಮ ಮನೆ, ನಿಮ್ಮ ಮನಸ್ಸಿನಲ್ಲಾದ್ರೂ ಏನಿದೆ ಏನಿದೆ ಅದನ್ನು ಓಪನ್ ಆಗಿ ಹೇಳಿ ಬಹಿರಂಗ ಆಗಿ. ನಾವು ಎಷ್ಟೊಂದು ರೋಷ ಹೋಗ್ಲಿಕ್ಕೆ ಕಾರಣ ಏನಂತಂದರೆ, ನಮಗೆ ನೀವು ಮಾತು ಕೊಡ್ತಾ ಇದ್ರಿ, ತಗೊಂಡಾಗೂ ಮಾತು ಕೊಟ್ಟಿದ್ರಿ, ಹೋರಾಟ ಮಾಡುವಾಗೂ ಮಾತು ಕೊಟ್ಟಿದ್ರಿ, ನಿಮಗೆ ಭೇಟಿ ಆದಾಗೊಮ್ಮೆ ಮಾತಾ ಕೊಡ್ತೀರಪ್ಪ. ಏ ಇಲ್ಲ ನಾವು ಮಾಡ್ತೀವಿ, ಜುನೂನ್ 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 ಏನು ಶೋಷಣೆ ಮಾಡ್ತೀರಿ ಮಾಡ್ರಿ. ಅದು ಯಾವುದೋ ಕಮಿಟಿನೂ ಮಾಡಿಸಿದ್ರು ಜಿಲ್ಲಾ ಆಡಳಿತದವರು, ಅಪರ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ಮಾಡಿಸಿದ್ರಿ. ಆ ಕಮಿಟಿಗೆ ಬೇಕಾದಂಥ ಎಲ್ಲ ದಾಖಲಾತಿಗಳನ್ನು ಕೊಟ್ವಿ, ಆ ಮೀಟಿಂಗ್ ಅಟೆಂಡ್ ಆದ್ವಿ. ಏನು ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ಇವರು ಅರ್ಜಿ ಹಾಕಿದ್ದನ್ನು ರಿಜೆಕ್ಟ್ ಮಾಡ್ತು ಸರ್ಕಾರ. ಏನಂದ್ರೆ ರಿಜೆಕ್ಟ್ ಮಾಡ್ತು? ಆ ಭೂಮಿ ನೋಡ್ರಿ, ಆ ಭೂಮಿ ಊರುಗಳವ್ರ ಜಮೀನು ಅಲ್ಲ ಅಂತ ಸರ್ಕಾರ ಒಂದು ಕಡೆ ಹೇಳ್ತಾರೆ, ಒಂದು ಕಡೆ ಸರ್ಕಾರ ಭೂಮಿ ಅಂತ ಒಂದು ಕಡೆ ಹೇಳ್ತಾರೆ, ಮತ್ತೊಂದು ಕಡೆ ರಾಜಕೀಯ ಸಂತ್ರಸ್ತರಿಗೆ ಮೀಸಲಿಟ್ಟರು ಜಮೀನು ಅಂತ ಹೇಳ್ತಾರೆ, ಈಗ ಮತ್ತೆ ಬ ಖರಾಬ್ ಅಂತ ಹೇಳ್ತಾರೆ. ಹಂಗಿದ್ರೆ ಊರುಗಳವ್ರಿಗೆ ಹನ್ನೊಂದು ಕೋಟಿ ಯಾಕೆ ಕೊಟ್ರಪ್ಪ ನೀವು? ನಿಮ್ಮ ರೆಕಾರ್ಡ್ಸ್ ಹೇಳ್ತಾವಲ್ಲ, ಅದು ಇನಾಮ್ ಜಮೀನು ಇನಾಮ್ ಲ್ಯಾಪ್ಸ್ ಆದಮೇಲೆ ಸಾವಿರಾರು ಎಕರೆ ಜಮೀನನ್ನು ಊರುಗಳವ್ರಿಗೆ ಕೊಡೋಕೆ ಬರ್ತೈತ ಕಾನೂನಲ್ಲಿ? ಇನಾಮ್ ಆ್ಯಕ್ಟ್ ಹೇಳ್ತದೆ. ಒಂದ್ಸರಿ ಇನಾಮ್ ಅಬಲೇಷನ್ ಆ್ಯಕ್ಟ್ ಹೋದ್ಮೇಲೆ ಆ ಜಮೀನು ಯಾರು ಉಳುಮೆ ಮಾಡ್ತಾರೆ ಅವ್ರು ಕೊಡ್ತಾರೆ. ಆಕಸ್ಮಿಕ ಅದು ಉಪಯೋಗ ಆಗಿಲ್ಲ ಅಂತ ಹೇಳಿದ್ರೆ ಇವ್ರು ಮತ್ತೆ ಅರ್ಜಿ ಹಾಕ್ಕೋಬೇಕು, ತಹಶೀಲ್ದಾರ್ ಕಚೇರಿ ಮುಂದೆ ಅರ್ಜಿ ಹಾಕ್ಕೋಬೇಕು, ಜಿಲ್ಲಾಧಿಕಾರಿಗಳ ಮುಂದೆ ಹಾಕ್ಕೋಬೇಕು. ಅವರು ಒಂದು ಕುಟುಂಬಕ್ಕೆ, ಒಂದು ಟೋಟಲ್ ಕುಟುಂಬಕ್ಕೆ ಹತ್ತು ಎಕರೆಗಿಂತ ಜಾಸ್ತಿ ಕೊಡೋಕೆ ವಾಪಸ್ ಕೊಡೋಕೆ ಪ್ರಯೋಜನ ಇಲ್ಲ ಅದರಲ್ಲಿ. ಮತ್ತು ಇವತ್ತು ನೂರಾರು ಎಕರೆ ಸಾವಿರಾರು ಎಕರೆ ಗುಡ್ಡ ಹೆಂಗೆ ಬರೆದ್ರು, ಅವ್ರಿಗೆ ಹನ್ನೊಂದು ಕೋಟಿ ಹೆಂಗೆ ಕೊಟ್ಟರು?
ಅಲ್ಲಿ ನೂರ ಎಪ್ಪತ್ತೊಂಬತ್ತರಲ್ಲಿ ಆ ಜಮೀನು ತೊಗೊಂಡಿವಿ ಅಂತ ಹೇಳ್ತೀರಿ, ಅದು ಬ ಖರಾಬಲ್ಲ ಅಂತ ಹೇಳ್ತೀರಿ. ಅಲ್ಲಿನೂ ಕೂಡ ಅದು ರಾಜಕೀಯ ಸಂತ್ರಸ್ತಿಗೆ ನಿಧಿಗೆ ಮೀಸಲಾಗಿ ಇಟ್ಟಿರುವಂಥದ್ದು ಅಂತೇಳಿ ಲ್ಯಾಂಡ್ ಟ್ರಿಬ್ಯುನಲ್ ಅಧ್ಯಕ್ಷರು ಬರೀತಾರೆ ಜಜ್ಮೆಂಟಲ್ಲಿ. ಮತ್ತು ನೀವು ಈ ನೂರ ನಲವತ್ತ್ಮೂರು ನಮ್ಮ ಸಂಬಂಧ ಇಲ್ಲ ಅಂತೇಳಿ ಇವ್ರ ಕಡೆ ಬರ್ಸ್ಕೊತೀರಿ. ನೂರ ನೂರ ನಲವತ್ತೊಂಬತ್ತರಲ್ಲಿ ಅದೇ ಲ್ಯಾಂಡಲ್ಲಿ ಕೆಲವ್ರಿಗೆ ಬ ಖರಾಬ್ ಇದ್ದ ಜಮೀನುಗಳನ್ನೇ ಕೆಲವ್ರಿಗೆ ಏನು ಮಂಜೂರು ಭೂ ಮಂಜೂರು ಮಾಡಿ ಅದಕ್ಕೂ ಕೂಡ ನೀವು ಸರ್ಕಾರದಿಂದ ಅನುದಾನ ಕೊಟ್ಟಿರಿ. ಹತ್ತು ಕೋಟಿ ಮೊನ್ನೆ ಹತ್ತು ಎಕರೆಗೂ ಕೂಡ ಅವ್ರು ಕೊಟ್ಟಿದ್ರಿ, ಬೇರೆಯವ್ರಿಗೆಲ್ಲ ಮಾರಾಟ ಮಾಡಿದ್ದಾರೆ. ಮತ್ತು ಇಲ್ಲಿ ಇಲ್ಲಿ ಕಂದಾಯ ಅಧಿಕಾರಿಗಳ ಪ್ರಾಬ್ಲಮ್ ಇದೆಯೋ ಅಥವಾ ರಾಜಕಾರಣಿಗಳು ಏನೋ ಒಂದು ಮುಚ್ಚಿಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೋ, ಹಾಗಾಗಿ ಅವರ ಬಣ್ಣ ಬಯಲಿಗೆ ಬರ್ತಂತೇಳಿ ಅವ್ರಿಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಇವತ್ತು ಎಚ್ ಕೆ ಪಾಟೀಲರು ಯಾಮರಿಸ್ತಾ ಇದ್ದಾರೆ ರೈತರನ್ನ. ಹಾಗಾಗಿ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರೆ, ನಿಮ್ಮ ಮೇಲೆ ಈಗಲೂ ನಮ್ಗೆ ಗೌರವ ಇದೆ. ನೀವು ಕಾನೂನು ಸಚಿವರಿದ್ರಿ, ಒಳ್ಳೆ ಉತ್ತಮ ಸಚಿವರಿದ್ರಿ, ನಿಮ್ಮ ಊರನ್ನು ಭಾಳ ಅಭಿವೃದ್ಧಿ ಮಾಡ್ತೀರಿ, ಆದರೆ ಬೇರೆ ಊರನ್ನು ಅಭಿವೃದ್ಧಿ ಮಾಡಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ನೀವು ಭಾಷಣದಲ್ಲಿ ಹೇಳ್ತೀರಿ ನಮ್ಮ ಊರನ್ನು ಹೆಂಗೆ ಮಾಡಿದ್ರಿ ನೋಡ್ರಿ ಇದು ಅಂತೇಳಿ, ಅದು ಈ ಜನರ ಮೇಲೆ ಹೊಟ್ಟೆ ಹೊಡೆದು ಈ ಜನರನ್ನ ಕಿತ್ಕೊಂಡು ನಿಮ್ಮ ಊರು ಮಾಡಿದ್ರಿ ಏನ್ರಿ ಇವತ್ತು? ಹಾಂ, ವಿಧಾನಸೌಧದಲ್ಲಿ ನೀವು ಪಾಲಿಸಿ ಮಾಡ್ತಕ್ಕಂಥವ್ರು ಒಂದು ಸಣ್ಣ ರೈತರಿಗೆ ನೀವು ಕೊಡೋಕ್ಕಾಗಲ್ಲ ಅಂತಂದ್ರೆ ಏನು? ಹಾಂ, ನಿಮ್ಮ ತಾಲೂಕಿನಲ್ಲಿ ಹಕ್ಕುಪತ್ರಗಳನ್ನು ಕೊಡಿಸ್ತೀರಿ, ಬೇರೆ ತಾಲೂಕಿನೆಲ್ಲ ರಿಜೆಕ್ಟ್ ಮಾಡಿಸ್ತೀರಿ. ಏನಾಗಿದೆ ಇವತ್ತು ಶಿರಹಟ್ಟಿ ತಾಲೂಕಿನಲ್ಲಿ ಯಾರಿಗಾದ್ರೂ ಕೊಟ್ಟಿದ್ರೆ ನೀವು ಹಕ್ಕುಪತ್ರಗಳು? ಯಾರಿಗೂ ಕೊಟ್ಟಿಲ್ಲ. ಮುಂಡ್ರಿಗಿ ತಾಲೂಕಿನವ್ರಿಗೆ ಯಾರಿಗಾರು ಕೊಟ್ರ? ಬಗರ್ಹುಕುಂ ಸಾಗುವಳಿ ಇರ್ಬೋದು, ಫಾರೆಸ್ಟ್ ಲ್ಯಾಂಡ್ ಇರ್ಬೋದು, ಅವ್ರಿಗೆ ಯಾರಿಗೂ ಕೊಟ್ಟಿಲ್ಲ. ನರಗುಂದ ತಾಲೂಕಿನವ್ರಿಗೆ ಕೊಟ್ರ? ರೋಣ ತಾಲೂಕಿನವ್ರಿಗೆ ಕೊಟ್ರ? ಏನಾಗಿದೆ? ನೀವು ಬರೀ ನಿಮ್ಮ ಹುಲಕೋಟಿಗೆ ಮಾತ್ರ ನೀವು ಮಂತ್ರಿಗಳ, ನಮ್ಮ ಜಿಲ್ಲೆಗೆ ಮಂತ್ರಿ ಅಂತಕ್ಕಂಥದ್ದು ತಾವು ಪ್ರಸ್ತುತಪಡಿಸ್ಬೇಕಾಗಿದೆ. ಭಾಳ ಖಾರವಾಗಿ ನಾವು ಮಾತಾಡ್ಬೇಕಂತ ಸಂದರ್ಭ ಬರ್ತದೆ. ಏನ್ರಿ ಹೋರಾಟಗಾರರಿಗೆ ಕಿಮ್ಮತ್ತಿಲ್ಲ, ಎಷ್ಟು ಸರಿ ಹೋರಾಟ ಮಾಡಬೇಕು? ಸಂಘಟನೆಗಳು ಅಂತಂದ್ರೆ ಏನು ಎಲ್ಲರನ್ನೂ ಒಂದು ನಮೂನೆ ಏನು ಇದಕ್ಕೆ ನೋಡ್ದಂಗೆ ನೋಡ್ತಾರೆ, ಬಿಳಿಗಾಸಿಗಾಗಿ ದಿನ ಡೋರ್ ಹಾಕೊಂಡು ತೆಗೆಯೋರನ್ನ ಚೇಲಗಳನ್ನ ಇಟ್ಕೊಂಡು ಹೇಳ್ತಾ ಇರ್ತಾರೆ ನೂರು ಸಾರಿ. ಯಾರು ಹೋರಾಟಗಾರರಿಗೆ ಕಿಮ್ಮತ್ತಿಲ್ವ? ಯಾವತ್ತು ಕರೆದು ಮಾತಾಡಿದ್ರಿ? ಯಾವ ರೈತರ ಸಮಸ್ಯೆಗಳನ್ನ ನೀವು ಬಗೆಹರಿಸಿದ್ರಿ? ಎಷ್ಟು ಇಶ್ಯೂಗಳಿದ್ದಾವೆ, ಒಂದಾದ್ರೂ ಇಶ್ಯೂಗಳನ್ನು ನೀವು ಚರ್ಚೆ ಮಾಡಿದಿರಾ? ಮತ್ತು ಯಾವತ್ತು ಯಾರಿಗೊಂದು ಹೇಳ್ಬೇಕು ನಾವು? ಜಿಲ್ಲಾಧಿಕಾರಿಗಳ ಮುಂದೆ ಕೂತ್ಕೊಂಡ್ರೆ ಅವರೊಂದು ಕತೆ ಹೇಳ್ತಾರೆ, ತಹಶೀಲ್ದಾರ್ ಮುಂದೆ ಹೇಳಿದ್ರೆ ಅವರೊಂದು ಕತೆ ಹೇಳ್ತಾರೆ. ಯಾರು ನಮ್ಮ ಬಗ್ಗೆ ಬಗೆಹರಿಸುವಂಥವ್ರು ಯಾರು? ಇವತ್ತು ಆ ವಿಂಡ್ ಪವರ್ ಸೋಲಾರ್ ಅಂತೂ ದೊಡ್ಡ ಹಾಗ ನಾವು ನಿಮ್ಮ ಗದಗಿನಲ್ಲಿ ಒಂದೊಂದು ಎಕರೆಗೆ ಎಂಬತ್ತು ಸಾವಿರ ಕೊಡ್ತಾರೆ ಲೀಸು, ಒಂದು ಎಕರೆ ಒಬ್ಬೊಬ್ರಿಗೆ ಹದಿನೈದು ಸಾವಿರ ಲೀಸ್ ಕೊಟ್ಟಿದ್ದಾರೆ. ಈ ಹದಿನೈದು ಇಪ್ಪತ್ತು ಸಾವಿರಗಟ್ಟಲೆ ಲೀಸ್ ಕೊಟ್ಟು ವರ್ಷ ಮೂವತ್ತು ವರ್ಷ ಜಮೀನು ತಗೊಳ್ತಾರೆ. ಎಂಥ ಅನ್ಯಾಯ ರೀ, ಅಕ್ರಮ. ಎಲ್ಲ ರಾಜಕಾರಣಿಗಳಿಗೆ ಕೆಲಸ ಕೊಟ್ಟಿದ್ದಾರೆ, ಒಬ್ರಿಗೂ ಬೇರೆ ಯಾರಿಗೂ ಇಲ್ಲ ಅಲ್ಲಿ. ನೀವು ಕೇಳಿ ನನಗೆ ಯಾರೋ ಡಿಕ್ಲೇಷನ್ ಕೊಡ್ಬೇಕಾದ್ರೆ ಜಿಲ್ಲಾಧಿಕಾರಿಗಳು ಎಷ್ಟು ಮಂದಿಗೆ ಉದ್ಯೋಗ ಕೊಟ್ಟಿದ್ದಾರೆ ಅಂತೇಳಿ. ಗದಗಿನಲ್ಲಿ ಯಾರಿಗೂ ಉದ್ಯೋಗ ಸಿಕ್ಕಿಲ್ಲ. ಜಿಲ್ಲಾಧಿಕಾರಿಗಳು ಇದನ್ನು ಡಿಕ್ಲರೇಷನ್ ಕೊಡಬೇಕು, ಎಷ್ಟು ಕಂಪನಿಗಳು ಕೆಲಸ ಮಾಡ್ತಾ ಇದ್ದಾವೆ, ಎಲ್ಲ ಕ ಎಷ್ಟು ಕಂಪನಿಗಳು ರಾಜಕಾರಣಿ ಮಕ್ಕಳಿಗೆ ರಾಜಕಾರಣಿಗಳು ಅದರಲ್ಲಿ ಭಾಗವಹಿಸಿ ಕೆಲಸ ಮಾಡ್ತಾ ಇದ್ದಾರೆ, ಆ ರೈತರಿಗೆ ಏನು ಪರಿಹಾರವನ್ನು ಕೊಡ್ತಾರೆ. ಬೇರೆ ಎಲ್ಲ ಒಂದು ಲಕ್ಷ ಎರಡು ಲಕ್ಷ ಕೊಡ್ತಾರೆ ಹೊರಗಡೆ ಎಲ್ಲ. ಇಲ್ಲೇ ನಮ್ಮ ಸಿರಟ್ಟಿ ಮುಂಡ್ರಿಗೆ ಲಕ್ಷ ಲಕ್ಕುಂಡಿಯಲ್ಲಿ ಒಬ್ಬರಿಗೆ ನಲ್ವತ್ತು ಸಾವಿರ ಕೊಟ್ಟರೆ ನಾಗರಾಜಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಡ್ತಾರೆ ಸರ್. ಯಾವ ಲೀಸ್ ಇದು? ನಮ್ಮ ರೈತರು ಹಂಗೆ ಆಗ್ಬಿಟ್ಟವ್ರು.
ಪಾಪ ಏನೋ ಆಮಿಷ ತೋರಿಸ್ಬಿಡ್ತಾರೆ, ಅವ್ರನ್ನೂ ಕೂಡ ಅನ್ಯಾಯ ಮಾಡುವಂಥದ್ದು. ಆ ಕೆ I D ಬಿದಲ್ಲಿ ಎರಡು ಸಾವಿರದ ಹತ್ತರಲ್ಲಿನೇ ಅಕ್ವಿಸಿಷನ್ ಮಾಡ್ತೀವಿ ಅಂತೇಳಿ ಆರ್ ಟಿ ಸಿಯಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ ಕೆ I D B ಅಂತೇಳಿ. ಇದುವರೆಗೂ ಆ ರೈತರಿಗೆ ಪರಿಹಾರ ಕೊಡೋಕ್ಕಾಗಿಲ್ಲ. ಕಡೆಗೆ ಆ ಜಮೀನಾರು ಮಾರಾಟ ಮಾಡೋಕೆ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ. ಅವ್ರ ಜಮೀನು ಉಳುಮೆ ಮಾಡೋಕೆ ಏನೋ ಒಂದು ರೈತರ ಸ್ಕೀಮು ಸಹಿತ ಬರಲಾರ್ದಂಗೆ ಮಾಡಿಟ್ಟಿದ್ದಾರೆ ಅವರು. ಅದ್ರ ಮೇಲೆ ಹೆಸರು ಹಾಕೊಂಡು ಬಿಟ್ಟಿದ್ದಾರೆ ಕೆ I D B ಅಂತೇಳಿ ರೈತರ ಜೊತೆಗೆ. ಹಾಗಾಗಿ ಆ ರೈತರ ಜಮೀನು ಕೂಡ ವಾಪಸ್ ಕೊಡಬೇಕು. ಈ ವಿಂಡ್ ಪವರ್ ಕಂಪನಿಗಳು ಸರಿಯಾದ ರೀತಿಯಿಂದ ಒಂದೇ ವ್ಯಾಪ್ತಿಯಲ್ಲಿ ಬರಬೇಕು, ಎಲ್ಲರಿಗೂ ಒಂದೇ ರೀತಿಯಿಂದ ಪರಿಹಾರ ಕೊಡಬೇಕು. ಇಲ್ಲ ವಿಂಡ್ ಪವರ್ ಸೋಲಾರ್ ಪವರ್ಗಳನ್ನ ಬಂದ್ ಮಾಡಬೇಕು. ಇಲ್ಲಾಂದರೆ ಮುಂದಿನ ದಿನಮಾನಗಳಲ್ಲಿ ರೈತರು ದಂಗೆ ಏಳುವಂಥ ಸಾಧ್ಯತೆಗಳಿದ್ದಾವೆ. ಮೂವತ್ತು ವರ್ಷಗಟ್ಟಲೆ ಕಮರ್ಷಿಯಲ್ ಲ್ಯಾಂಡ್ ಮಾಡಿಬಿಟ್ಟು ಅವ್ರಿಗೆ ಒಂದು ರೂಪಾಯಿನೂ ಕೂಡ ಏನು ಸ್ಕೀಮ್ ಬರ್ತಾವೆ, ಯಾವುದು ಸರ್ಕಾರದ ಯೋಜನೆಗಳು ಯಾವುದು ಬರಲಾರ್ದಂಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಹಲವಾರು ವಿಚಾರಗಳನ್ನ ಇಟ್ಕೊಂಡು ನಮ್ಮ ವಿಶೇಷವಾಗಿ ನಮ್ಮ ಆರ್ ಡಿ ಪಿ ಆರ್ ಯೂನಿವರ್ಸಿಟಿಗೆ ಏನು ಮೋಸ ಮಾಡಿದರೆ ಅದನ್ನು ಏನೋ ಒಂದು ಕಮಿಟಿ ಮಾ ಕಮಿಟಿಯಿಂದ ಮಾಡಿ ಸರ್ಕಾರದಿಂದ ಪ್ಯಾಕೇಜ್ ಮಾಡಿಸ್ತೀವಿ ಅಂತೇಳಿ ಹತ್ತು ಸರಿ ಸುಳ್ಳು ಹೇಳಿ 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 ಈ ರೀತಿ ಯಾಮರ್ಸಿರುವಂಥ ವಿಚಾರ ಇಟ್ಕೊಂಡು ಫಾರೆಸ್ಟ್ ಲ್ಯಾಂಡಿನ ಕಮಿಟಿಗಳು ಈಗೆಲ್ಲ ಅರಣ್ಯ ಇಲಾಖೆಯವರು ಕಿತ್ತೂರು ಕೂಡ ಗ್ರಾಮ ಪಂಚಾಯತ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ. ತಾಲೂಕು ಸಮಾಜ ಕಲ್ಯಾಣ ಇರ್ಬೋದು, ಇವ್ರು ಯಾರು ಕೂಡ ಹೋಗಿ ಅವ್ರ ಹತ್ರ ಅರ್ಜಿ ತಗೊಳ್ಳೋದಾಗಲಿ, ನಿಮ್ಮ ಲಾಸ್ಟ್ ಟೈಮ್ ಸಿರಟ್ಟೆಯಲ್ಲಿ ಒಂದು ಹೋರಾಟ ಮಾಡಿದಾಗ ಸರ್ಕಾರದಿಂದ ಪರವಾನಗಿ ತೊಗೊಳ್ತೀವಿ ಅಂತ ಬರೆದು ಕೊಟ್ಟಿದ್ರು ನಮಗೆಲ್ಲ, ಎಲ್ಲೆಲ್ಲ ಬರೆದು ಕೊಟ್ಟಿದ್ದಾರೆ ನಮ್ಗೆ ಸುಮಾರೆಲ್ಲ ಜಿಲ್ಲಾಧಿಕಾರಿಗಳು. ಯಾಕೆ ನಾವು ಹೋರಾಟ ಮಾಡಿ ಎರಡು ವರ್ಷದಿಂದ ಬಂದಿದ್ದು ಎಲ್ಲರೂ ಬರೆದು ಕೊಟ್ಟಿದ್ದಾರೆ ನಮಗೆ, ನಿಮಗೆಲ್ಲ ಪರಿಹಾರವನ್ನು ಕೊಡಿಸ್ತೀವಿ, ಕಮಿಟಿ ಮಾಡಿಕೊಡ್ತೀವಿ ಅಂತೇಳಿ ಜಿಲ್ಲಾಧಿಕಾರಿಗಳು ಬರ್ಸರಿ ಬರೆದು ಕೊಟ್ಟಿದ್ರು. ಇದೊಂದು ಕಮಿಟಿ ಮಾಡಿರುವಂಥದ್ದು, ಇದು ಅಪರ ಜಿಲ್ಲಾಧಿಕಾರಿಗಳ ಕಮಿಟಿ ಮಾಡಿಕೊಟ್ಟಿರುವಂಥದ್ದು. ಲಾಸ್ಟ್ ಟೈಮ್ ಏಳು ದಿನ ಹೋರಾಟ. ಇದು ಬಗರ್ ಹುಕುಂ ಸಾಗುವಳಿ ಮತ್ತು ಫಾರೆಸ್ಟ್ ಲ್ಯಾಂಡ್ದವ್ರಿಗೆ ಒಂದು ಕಮಿಟಿ ಮಾಡಿದರು. ಆ ಎ ಸಿ ಪುಣ್ಯಾತ್ಮ ಒಂದು ಮೀಟಿಂಗು ಮಾಡಲಿಲ್ಲ. ಎರಡು ಅವ್ರ ನೇತೃತ್ವದ ಕಮಿಟಿ ಆಯಿತು ಎರಡು ವರ್ಷದಿಂದ, ಒಂದು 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 ಮೀಟಿಂಗ್ ಮಾಡಲಿಲ್ಲ, ಒಂದು ಒಂದು ಕಮಿ ಏನು ಪ್ರೊಸೆಸ್ ಕೂಡ ಮಾಡಲಿಲ್ಲ. ಯಾ ಯಾರು ಸುಮ್ಮನೆ ನಾಮಕೆ ವಾಸ್ತೆ ನಾವು ಹೋರಾಟ ಕೂತಾಗೆಲ್ಲ ಬರೆದು ಕೊಡ್ತಾರೆ, ಯಾರು ಇನ್ನು ಇಂಪ್ಲಿಮೆಂಟ್ ಮಾಡೋಂಥವ್ರು? ಮತ್ತು ಇವ್ರು ನೋಡಿ, ನಮ್ಮ ಹಂತದಲ್ಲಿಲ್ಲ ಅಂತೇಳಿ ಅಪರ ಅಧಿಕಾರಿಗಳು ಇದನ್ನು ಕಳಿಸ್ತಾರೆ, ಯಾರಿಗೆ? ಸರ್ಕಾರಕ್ಕೆ ಕಳಿಸ್ತಾರೆ. ಇದು ಸರ್ಕಾರ ತೀರ್ಮಾನ ಮಾಡಬೇಕು ನಾಗಾವಿ ಜಮೀನು ಅಂತೇಳಿ. ಮತ್ತು ಸರ್ಕಾರ ತೀರ್ಮಾನ ಮಾಡ್ಬೇಕಂದ್ರೆ ನಮ್ಮ ಉಸ್ತುವಾರಿ ಸಚಿವರು ಏನು ಮಾಡ್ತಾ ಇದ್ದಾರೆ? ಹ್ಞೂ ಅವ್ರಿಗೆ ಬೇಕಾದಷ್ಟೇ ಪಾಲಿಸಿ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲಿದೆ ಇವತ್ತು ನಮ್ಮ ರೈತ ಸಂಪರ್ಕ ಕೇಂದ್ರ? ಗದಗನಲ್ಲಿ ಇದೆಯಾ? ಎಲ್ಲಿ ಹೋಗ್ಬೇಕು ನಾವು? ಹುಲ್ಕೋಟಿಗೆ ಹೋಗ್ಬೇಕು ಇವತ್ತು. ಎಲ್ಲ ಕೇಂದ್ರಗಳು ಅಲ್ಲಿರ್ತವೆ. ಏನ್ರಿ ಏನಿಂಥ ಅವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಬರೀ ವಿಧಾನಸೌಧದಲ್ಲಿ ಮಾತಾಡಿದ್ರು ಅಷ್ಟೇ ಅಲ್ಲ, ನೀವು ಇದರಲ್ಲಿ ಕೂಡ ಬರೆದು ಕೊಟ್ರು ನಮಗೆ ಹತ್ತು ಎಕರೆ ಒಂದೂರ ನಲವತ್ತ್ಮೂರು ಸರ್ವೇದಲ್ಲಿ ಬರೆದು ನಾವು ಕೊಟ್ಟಿದ್ದೀವಿ ಬೇರೆಯವ್ರಿಗೆ ಅಂತೇಳಿ. ಇವ್ರಿಗೆ ಕೊಡ್ಬೇಕಂದ್ರೆ ಬ ಖರಾಬ್ ಅಂತ ಹೇಳ್ತಾರೆ. ಮತ್ತು ಇವ್ರಿಗೆ ಹೆಂಗೆ ಬರೆದು ಕೊಟ್ರು ಇವರು? ಐವ ಒಂದು ಐವತ್ತು ಎಕರೆಗೆ ಮತ್ತೆ ಖರೀದಿ ಕೊಡ್ತಾರೆ ಬೇರೆದವರಲ್ಲಿ. ಒಂದು ಕಡೆ ಬ ಖರಾಬ್, ಒಂದು ಕಡೆ ಹುಯಿಲ್ಗೋಳು, ಒಂದು ಕಡೆ ಇವರು. ಇವ್ರು ಯಾಕೆ ಈ ರೀತಿ ವ್ಯತಿರಿಕ್ತ ನಿರ್ಣಯಗಳನ್ನು ಮಾಡ್ತಾರೆ? ಇವ್ರಿಗೆ ಅದು ಅವರ ವ್ಯಕ್ತಿತ್ವಕ್ಕೆ ಅಲ್ಲ ಅದು. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಬಂಧುಗಳೇ, ಏನು ಈ ಹುಲ್ಲುಗಾವಲು ಇರ್ಬೋದು, ಫಾರೆಸ್ಟ್ ಲ್ಯಾಂಡ್ ಇರ್ಬೋದು, ಈ ಬೇರೆ ಬೇರೆ ರೈತರು ಏನು ಸಮಸ್ಯೆಗಳಿದ್ದಾವೆ ಇವೆಲ್ಲವೂ ಕೂಡ ಶಾಸಕರ ಸಮಿತಿ ನೋಡ್ರಿ, ನಮ್ಮ ಶಿರಹಟ್ಟಿ ಶಾಸಕರು ವಿಧಾನಸಭೆಯಲ್ಲಿ ಸುಮ್ಮನೆ ಮಾತಾಡ್ತಾರಪ್ಪ ಖಾಲಿ. ಆ ಅಪ್ಪನ ಕೈಯಲ್ಲೇ ಶಾಸಕ ಇದ್ದಾರೆ. ಆ ಮೊನ್ನೆ ಆ ಯಲ್ಲಾಪುರ ತಾಣ ತಾಲೂಕು ತಾಂಡಕ್ಕೆ ಹೋಗಿದ್ದೆ ನಾನು, ಇಲ್ಲಿ ಲಕ್ಷ್ಮೇಶ್ವರದಲ್ಲಿ ಮೂರು ನೂರು ಎಕರೆ ಜಮೀನನ್ನು ಒಂದೊಂದು ಒಂದೂವರೆ ಎಕರೆ ಇರ್ಬೋದು ಪಾಪ, ಒಂದೊಂದು ಎಕರೆ ಜಮೀನು ಉಳುಮೆ ಮಾಡ್ತಾರೆ. ಬಹಳ ಬಡವರು ಅವರು.
ಅವ್ರ ಜಮೀನನ್ನು ಕಸ್ಕೊಳ್ಳಿಕ್ಕೆ ಆರ್ಡರ್ ಮಾಡಿಸಿದಾರೆ ಅಲ್ಲಿ. ಎಲ್ಲಿ ಆ ಗ್ರಾಮ ಪಂಚಾಯತಿಯಿಂದ ಹಿಡಿದು ಆ ಡಂಗ್ರ ಹೊಡೆಸ್ಬಿಡ್ತಾರೆ, ನಾಳೆಯಿಂದ ನೀವು ಯಾರು ಹೋಗ್ಬಾರ್ದು ಅಂತೇಳಿ. ಮತ್ತು ಶಾಸಕರ ಸಮಿತಿಯಲ್ಲಿ ನಲವತ್ತು ಐ ಏನೋ ಐವತ್ತೆರಡರಲ್ಲಿ ಅರ್ಜಿ ಹಾಕಿದ್ದಾರೆ, ಐವತ್ತೇಳರಲ್ಲಿ ಅರ್ಜಿನ ಪುರಸ್ಕರಿಸ್ಬೇಕಾ, ಕೂಟ್ಕೋಬೇಕಾ, ಮೀಟಿಂಗ್ ಮಾಡಬೇಕಾ? ಬಗರ್ಕುಂ ಸಾಗುವಳಿದಾರ ಯಾರು, ಹುಲ್ಲುಗಾವಲು ಸಮಿತಿಗೆ ಇದ್ದಂಥವ್ರು ಯಾರು, ಫಾರೆಸ್ಟ್ ಲ್ಯಾಂಡಲ್ಲಿ ಇರ್ತಕ್ಕಂಥವ್ರು ಯಾರು? ನೀವು ಹೋಗಿ ಸುಮ್ಮನೆ ಉದ್ದಕ್ಕೆ ಹೋಗಿ ಆ ವಿಧಾನಸೌಧದಲ್ಲಿ ಎರಡು ಮಾತಾಡ್ಬಿಟ್ಟು ನಮ್ಮಲ್ಲಿ ರೈತರು ಹಂಗಿದ್ದಾರೆ, ನಾನು ಹೋರಾಟ ಮಾಡುವಾಗ ಅಲ್ಲಿ ಮಾತಾಡ್ಬಿಡ್ತಾರೆ. ಏ ಪುಣ್ಯಾತ್ಮ, ನೀನು ಅಲ್ಲಿ ಮಾತಾಡೋದು ಬೇಡ, ನಿನ್ನ ಕೈಯಾಗ ಆಫೀಸರ್ಸ್ ಇದ್ದಾರ, ನಿನ್ನ ಕಡೆ ಮೀಟಿಂಗ್, ನಿನ್ನ ಕಡೆ ಎಲ್ಲ ಅದಾರ, ಅವ್ರು ಕೂತ್ಕೊಂಡು ಏನು ಮಾಡ್ಬೇಕು, ಅಮಲು ಜಾರಿ ಮಾಡ್ಲಿಕ್ಕೆ ಮೀಟಿಂಗ್ ಮಾಡಿಸು. ನೀ ದೊಡ್ಡ ಸ್ಥಾನ ಫೋಟೋ ಹಾಕೊಡೋದಲ್ಲ. ಇಲ್ಲಿ ಶಾಸಕರಾಗಿದ್ದೀವಿ ಅಂತ ಹೇಳಿದ್ರೆ ನಾನು ಇನ್ನು ಸ್ವಲ್ಪ ನಾಚಿ ಏನು ಇದು ಬರ್ಬೇಕು, ನಾಲೆಜ್ ಇರ್ಬೇಕು ಏನಾದರೂ ಒಂದಿಷ್ಟು. ಸುಮ್ ಸುಮ್ ಸುಮ್ಮನೆ ಬರೋದು ಹೋಗೋದು ಅಲ್ಲ. ಪಾಪ ಅವ್ರು ಹಂಗೆ ಅಡ್ಡಾಡ್ತಾರೆ. ನಿಮ್ಗೆ ಅದಕ್ಕಿಂತ ದುರಂತ ಏನಂದ್ರೆ, ಆ ಮಜ್ಜೂರು ತಾಂಡದಲ್ಲಿ ಒಬ್ಬ ರೈತ ಫಾರೆಸ್ಟ್ ಲ್ಯಾಂಡಲ್ಲಿ ಬೋರ್ವೆಲ್ ಹಾಕ್ಸಿದ್ದಾನೆ. ಎರಡು ಲಕ್ಷ ಸಾಲ ಮಾಡಿ ಬೋರ್ವೆಲ್ ಹಾಕ್ಸಿದ್ದಾನೆ. ಫಾರೆಸ್ಟ್ ಆಫೀಸರ್ ಹೋಗಿ ಕಲ್ಲು ಹಾಕಿ ಮುಚ್ಚಿದಾರೆ ಅಲ್ಲಿ. ಅದನ್ನ ಹೋಗಿ ಶಾಸಕರಿಗೆ ಹೇಳಿದ್ರೆ ಶಾಸಕರ ಮಾತು ಆ ಅರಣ್ಯ ಆಫೀಸರ್ ಕೇಳಲ್ಲ ಅಂತ. ನನ್ನ ಮಾತು ಕೇಳಲ್ಲಪ್ಪ ಅವ್ರು, ಮತ್ತೆ ನೀನು ಯಾಕೆ ಶಾಸಕ ಇದೆಯಪ್ಪ? ಎಂಥ ದುರಂತ ರೀ ಪಾಪ. ಅದು ಮತ್ತೆ ದುಡಿಲಿಕ್ಕೆ ಹೋಗಿದ್ದಾನೆ ಸಾಲ ಮಾಡಿಕೊಂಡು. ಮತ್ತೆ ಈ ಯಾಕೆ ನೀವು ಹೇಳ್ತಾ ಇದ್ದೀರಿ? ಇಷ್ಟೆಲ್ಲ ವಿಚಾರಗಳಿದ್ದಾವೆ. ಒಬ್ರಿಗೆ ಹಿಂಗೆ ಮತ್ತೊಬ್ರಿಗೆ ಹಂಗೆ, ಹಂಗೆ ಆಗೋದು ಆಗಬಾರ್ದು. ಹಾಗಾಗಿ ನಾನು ಉಸ್ತುವಾರಿ ಸಚಿವರಿಗಿರ್ಬೋದು, ವಿರೋಧ ಪಕ್ಷದವ್ರಿಗಿರ್ಬೋದು, ಪ್ರತಿಪಕ್ಷದವ್ರಿಗಿರ್ಬೋದು, ಅದು ಯಾವುದೇ ರಾಜಕಾರಣಿಗಳಿರ್ಬೋದು, ಜಿಲ್ಲಾಡಳಿತ ಇರ್ಬೋದು. ಜಿಲ್ಲಾಡಳಿತ ಅಂತೂ ಹಸ್ಗೆಟ್ಟು ಹೋಗ್ಬಿಟ್ಟಿದೆ, ಏನೇನಿಲ್ಲ, ಯಾರಿಗೂ ಏನೂ ಪವರ್ಸ್ ಇಲ್ಲ. ಸುಮ್ಮನೆ ಅವ್ರು ಯಾರೋ ಮಂತ್ರಿ ಏನು ಹೇಳ್ತಾರೆ ಅದು ಕೆಲಸ ಮಾಡಬೇಕು. ಮತ್ತು ನಿಮಗೆ ಪವರ್ಸ್ ಇಲ್ಲ ಅಂತಂದರೆ ನೀವು ಯಾಕೆ ರಾಜಕಾರಣಿ ಮಾಡ್ತೀರಿ, ಯಾಕೆ ಅಧಿಕಾರ ಮಾಡ್ತೀರಿ ಸರ್? ಬರೀ ಬರ್ದು ಕೊಡ್ತೀರಿ, ಸುಳ್ಳು ಭರವಸೆ ಕೊಡ್ತೀರಿ. ನಾನು ಎಷ್ಟು ಸರಿ ಹೋರಾಟ ಮಾಡಿದ್ರೆ ಅಷ್ಟು ಸರಿ ಬರ್ದು ಕೊಡ್ತೀರಿ. ನಿಮ್ಗೆ ಇನ್ನೊಂದು ದುರಂತ ಅಂದರೆ ಕಟ್ಕೊಳ್ದವ್ರಿಗೆ ಆ ಕೇಸನ್ನ ಮಾಡಿ ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ ಫೈಲೆಲ್ಲ. ಆರ್ಡರ್ಸ್ ಇಪ್ಪತ್ತ್ಮೂರಲ್ಲಿ ಎಷ್ಟು ಜನ, ಸುಮಾರು ಎಪ್ಪತ್ತ್ಮೂರು ಕುಟುಂಬಗಳು. ಎಲ್ಲಿ ಹೋಗ್ಬೇಕು ಅವ್ರಿಗೆ? ಒಂದ್ಸರಿ ಎ ಸಿ ಆದ ಎ ಸಿ ಎಫ್ ಆದೇಶ ಆದರೆ ಎಲ್ಲಿ ಹೋಗ್ಬೇಕು ಸರ್? ಏನು ಮತ್ತೇನು ಮಾಡಿಲ್ಲ ಅಂತಾರೆ. ಇವ್ರು ಯಾರು ಒಕ್ಕಲು ಎಬ್ಸಂಗಿಲ್ಲ, ಅವ್ರಿಗೇನು ತೊಂದರೆ ಕೊಡೋಂಗಿಲ್ಲ ಅಂತ ಹೇಳ್ತಾರೆ. ಮತ್ತೆ ಯಾರು ನೋಡೋರು ಇದನ್ನು? ಹಾಗಾಗಿ ಬಂಧುಗಳೇ, ಈ ಆಕ್ರೋಶ ಭರಿತ ಮಾತುಗಳನ್ನು ಭಾಳ ನೋವಿಂದ ಹೇಳಬೇಕಾಗತ್ತೆ. ಹೋರಾಟಗಾರರಿಗೆ ಈ ಜಿಲ್ಲೆಯಲ್ಲಿ ವ್ಯಾಲ್ಯೂ ಇಲ್ಲ, ಹೋರಾಟಕ್ಕೆ ಯಾವುದೇ ಗೌರವ ಇಲ್ಲ. ಹೋರಾಟಗಾರ ಅಂದರೆ ಕಳ್ಳರು ಅಂತ ನೋಡ್ತಾ ಇದ್ದಾರೆ. ಹೋರಾಟಗಾರ ಅಂತಂದರೆ ಇವರೇನೋ ತಾತ್ಪೂರ್ತಿಗೆ ಬರ್ತಾ ಇದ್ದಾರೆ ಅಂತಕ್ಕಂಥದ್ದು. ಹೆಂಗೆ ಮಾಡ್ಬೇಕ್ರಿ? ಎಲ್ಲ ರಾಜಕಾರಣಿಗಳಿಂದ ಬೆನ್ನು ಹತ್ಕೊಂಡು ಹೋಗ್ಬಿಟ್ರೆ ಜನರು ಸಮಸ್ಯೆ ಬಗೆಹರಿಸೋರು ಯಾರ್ರೀ? ಬರೀ ಸುಳ್ಳು ರಾಜಕಾರಣಿಗಳು, ಸುಳ್ಳು ಅಧಿಕಾರಿಗಳು. ಇವತ್ತು ಲಕ್ಷಾಂತರ ರೂಪಾಯಿ ಕೊಟ್ಟು ಅಧಿಕಾರಿಗಳಾಗಿ ಬಂದಿರ್ತಾರೆ. ಒಬ್ಬ ತಹಸೀಲ್ದಾರ್ ಬರ್ಲಿಕ್ಕೆ ಐವತ್ತು ಲಕ್ಷ ಬೇಕು, ಒಬ್ಬ ಡಿ ಸಿ ಬರ್ಲಿಕ್ಕೆ ಒಂದು ಕೋಟಿ ಬೇಕು, ಒಬ್ಬ ಎಸ್ ಪಿ ಬರ್ಲಿಕ್ಕೆ ಒಂದು ಕೋಟಿ ಬೇಕು ಅಂತಂದ್ರೆ ಅವ್ರು ಯಾರು ಪರವಾಗಿ ಕೆಲಸ ಮಾಡ್ತಾರೆ ಸರ್? ಒಬ್ಬ ಪಿ ಎಸ್ I ಇಪ್ಪತ್ತೈದು ಲಕ್ಷ ಕೊಡಬೇಕು ಸರ್ ಇಲ್ಲಿ. ಒಬ್ಬ ಸಮಾಜ ಕಲ್ಯಾಣ ಅಧಿಕಾರಿ ಐವತ್ತು ಲಕ್ಷ ಕೊಟ್ಟು ಬರ್ಬೇಕು ಸರ್. ಒಬ್ಬ ಎ ಡಿ ಸಿ ಒಂದು ಕೋಟಿ ಕೊಟ್ಟು ಬರ್ಬೇಕು ಸರ್. ಯಾರು ಕೆಲಸ ಮಾಡ್ತಾರೆ ಇಲ್ಲಿ? ಇದು ಭ್ರಷ್ಟಾಚಾರದ ಸರ್ಕಾರ ಇದು.
ಹಾಂ, ಯಾವ ಬಂದರೂ ಕೂಡ ದುಡ್ಡು ಕೊಟ್ಟು ಬಂದಮೇಲೆ ಯಾರು ಕೆಲಸ ಮಾಡ್ತಾರೆ? ಇಂಥವು ಯಾವುದು ನೋಡಲ್ಲ ಅವರು. ಬರೀ ದುಡ್ಡು ಬರುವಂಥದ್ದು ಮರಳು, ಮರಳುಗಾರಿಕೆ, ಮಣ್ಣುಗಾರಿಕೆ, ಕಲ್ಲುಗಾರಿಕೆ, ಇದನ್ನು ಬಿಟ್ಟರೆ ಏನು ಕಾಣಲ್ಲ. ಅದು ಬಿಟ್ಟರೆ ಲಿಕ್ಕರ್ ದಂಧೆ, ಅದು ಬಿಟ್ಟರೆ ಅಕ್ಕಿ ಮಾರಾಟ ಇವೆ, ಅದು ಬಿಟ್ಟರೆ ರಿಯಲ್ ಎಸ್ಟೇಟ್, ಇನ್ನೇನಿದೆ ಇದ್ರ ಮೇಲೆ ಬಿಟ್ಟರೆ ಇನ್ಯಾವ ಕಣ್ಣು ಕಾಣಲ್ಲ ನಮ್ಮ ಅಧಿಕಾರಿಗಳಿಗೆ, ನಮ್ಮ ಮಂತ್ರಿಗಳಿಗೆ, ನಮ್ಮ ಆಫೀಸರ್ಸ್ಗೆ. ಹಾಗಾಗಿ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಹೋರಾಟವನ್ನು ಮಾಡ್ತಾಯಿದ್ವಿ. ತಾವು ಇದನ್ನು ಅತ್ಯಂತ ಪ್ರಚಾರಪಡಿಸುವ ನಿಟ್ಟಿನಲ್ಲಿ, ಈ ನೋವನ್ನು ಸರಿಪಡಿಸುವಲ್ಲಿ ನಮಗೆ ಈ ಸಾರಿ ನಾವು ಈ ಎಲ್ಲ ವಿಚಾರಗಳು ಅಮಲು ಜಾರಿಗೆ ಆಗಬೇಕು. ಅಲ್ಲಿವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ. ನಾವು ಹೋರಾಟ ಮಾಡಲಿಕ್ಕೆ ನೂರಾರು ಪರ್ಮಿಷನ್ ಕೇಳ್ತಾರೆ, ಅದು ಬೇಕು, ಇದು ಬೇಕು, ಇದು ಬೇಕು ಅಂತ ಹೇಳ್ತಾರೆ. ಹೋರಾಟ ಮಾಡೋಕ್ಕೂ ಕೂಡ ಅಂಥ ಪರಿಸ್ಥಿತಿ ಬಂದಿದೆ ಇವತ್ತು. ನಾನೇನೋ ಸಿಗ್ಗಾಂಗ್ ಹೋದೆ, ಒಂದು ಸಣ್ಣ ಪಾಪ ರೈತರನ್ನೆಲ್ಲ ಹೊರಗೆ ಎಬ್ಬಿಸ್ತಾರೆ ಅಂತ ಹೇಳಿದ್ರೆ ಆ ಪಿ ಎಸ್ ಐ ಒಂದು ಪಾದಯಾತ್ರೆಗೆ ನಾಲ್ಕು ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗಿ ಕೊಡ್ತೀನಿ ಅಂದ್ರೆ ಪರ್ಮಿಷನ್ ಕೊಡಾಕ್ತಾರೆ ಇಲ್ಲ ಪುಣ್ಯಾತ್ಮ, ನೀವು ತಹಸೀಲ್ದಾರ್ ಪರ್ಮಿಷನ್ ತೊಗೋಬೇಕ್ರಿ ಅಂತಾರೆ. ಅದ್ಯಾವುದೋ ಖಾಲಿ ಮೆರವಣಿಗೆಗೆ ನೂರಾರು ಜನ ಡೆಪ್ಯೂಟ್ ಮಾಡ್ತಾನಂತ. ಅಂದರೆ ಹಿಂಗೆ ಹಸಿಗೆಟ್ಟು ಬಿಟ್ಟಿದೆ. ಹೋರಾಟಗಳು ಬರಬಾರ್ದು ಬೀದಿಗೆ, ಜನರು ಕಾ ಕೇಳಬಾರ್ದು ಅಂತ ಪರಿಸ್ಥಿತಿ ಬಂದಿದೆ. ಯಾವುದೋ ಕಡ್ಲಿ ಮಾರಾಟಕ್ಕೆ, ಯಾವನೋ ಕಡ್ಲಿ ಮಾರಾಟ ಮಾಡಿ ಯಾರೋ ತಿಂದು ಹೋಗ್ತಾರೆ, ಸರ್ಕಾರದಿಂದ ದುಡ್ಡು ಕೊಡ್ತಾರೆ ಸರ್. ಇದು ಎಂತ ನ್ಯಾಯ ರೀ? ಆ ಕಡ್ಲಿ ಮಾರ್ದವ ಬೇರೆ, ಕಡ್ಲಿ ತಿಂದವ ಬೇರೆ, ಕಡ್ಲಿ ತಿಂದು ಮಕ್ಕೊಂಡವ ಬೇರೆ. ಸರ್ಕಾರ ದುಡ್ಡು ಕೊಡ್ತೈತಿ, ಇವ್ರ ಜಮೀನು ಸರ್ಕಾರ ತಗೊಂಡೈತಿ, ವಿಶ್ವವಿದ್ಯಾಲಯ ತಗೊಂಡೈತಿ, ಇವ್ರಿಗೆ ದುಡ್ಡು ಕೊಡಕ್ಕೆ, ಪರಿಹಾರ ಕೊಡಕ್ಕೆ ರೊಕ್ಕ ಇಲ್ಲ ಎಚ್ ಕೆ ಪಾಟೀಲ್ ಸಾಹೇಬ್ರ ಕಡೆ. ಮತ್ತೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬಣ್ಣ ಹಚ್ಚುವಂಥ ಪರಿಸ್ಥಿತಿಗಳು. ಅವರು ಅವ್ರ ಬಾಜು ಇದಾರಲ್ಲ ಹಳ್ಳಿಯವರು, ಸ್ವಾಮೀಜಿಗಳು ಕುಂತ್ರು ಅಂತ ಹಿಂಗೆ ಮಾಡ್ತೀರಾ ಏ ನೀವು? ಏನ್ರಿ ಇದು ಅನ್ಯಾಯ? ಯಾರು ಕಾಣವಲ್ರ, ಯಾರು ಕೇಳವಲ್ರ ನಿಮ್ಮನ್ನ? ಅಲ್ಲ, ಸಚಿಕ್ಕಿದೆ ಸರ್. ಈಗ ನಾ ಹೇಳಿದ್ನಲ್ಲ, ಹೋರಾಟಗಾರನ ಹತ್ತಿಕ್ಕುವಂಥ ಕೆಲಸಗಳು ನಡೆದು ಬಿಟ್ಟಿದ್ದೇವೆ. ಒಳ್ಳೆ ಹೋರಾಟಗಾರ ಸಿಗಲ್ಲ ನಿಮಗೆ ಮುಂದೆ. ನಾವೆಲ್ಲ ವರ್ಷಕ್ಕೆ ಒಂದು ಎರಡು ಹೋರಾಟನ ಚೆನ್ನಾಗಿರೋ ಹೋರಾಟನ ಮಾಡಬೇಕು ಅಂತ ಬರ್ತೀವಿ, ನಮಗೂ ಕೂಡ ಕಡಿಮೆ ಆಗ್ಬಿಡ್ತದೆ. ತಾನು ಸ್ಥಳಮೆ ಜನರು ಅರ್ಜೆಂಟಿಗೆ ಬೇಕಂತಾರೆ. ಈಗೆಲ್ಲ ಏನೂ ಕೊಡಬೇಡ್ರಿ, ಸುಮ್ಮನೆ ಕರ್ಕೊಂಡು ಅಡ್ಡಾಡ್ರಿ ಸಾಕಂತಾರೆ. ಆ ಲೆಕ್ಕಕ್ಕೂ ಬಂದ್ಬಿಟ್ಟಿದೆ ಜನನಿಗೆ. ಪಾಲಿಸಿ ಮಾಡಬೇಕು, ಸುಳ್ಳು ಹೇಳಬೇಕು, ನಯವಂಚನೆ ಮಾಡಬೇಕು. ಅಂದರೆ ಈ ಜಗತ್ತು ಭಾಳ ಒಳ್ಳೆ ಮನುಷ್ಯ ಅಂತ ಹೇಳ್ತಾರೆ. ಪ್ರಾಮಾಣಿಕವಾಗಿ ಹೋರಾಟ ಮಾಡೋರಿಗೆ ಎಲ್ಲಿ ಕಿಮ್ಮತ್ತಿದೆ ಸರ್ ಇವತ್ತು? ಹೋದಾಗ ಒಮ್ಮೆಲ್ಲ ಆಯ್ತು ಕೆಲವ್ರೆ ಮಾಡೋಣ, ಏನು ಸರ್? ಒಂದು ನೈತಿಕತೆ ಇರಬೇಕು ಸರ್, ಬದ್ಧತೆ ಇರಬೇಕು. ಬದ್ಧತೆ ರಾಜಕಾರಣಿಗಳು ನೀವೆಲ್ಲ ಹೆಸರು ಇಟ್ಕೊಂಡು ಬಂದಂಥವ್ರು. ಕೆ ಎಚ್ ಪಾಟೀಲ್ರ ಹೆಸರು ಉಳಿಸ್ರಿ, ಅವ್ರು ಮಾಡಿರೋಂಥ ಒಂದು ಕಾರ್ಯ ನೀವು ಮಾಡಿರಿ, ಚಲೋ ಕಾರ್ಯ. ಎಂತಿಂಥ ಕೆಲಸಗಳನ್ನ ಮಾಡಿದ್ದಾರೆ ಸನ್ಮಾನ್ಯ ಕೆ ಎಚ್ ಪಾಟೀಲ್ ಇವತ್ತು. ಅವೆಲ್ಲ ಹಸಿರಾಗಿರುವಂಥ ಕೆಲಸ, ಒಂದು ಒಂದು ಅಳಕಲಾರಂಥ ಕೆಲಸದ. ನಿಮ್ಗೆ ಯಾವ ಕೊಡುಗೆ ಇದೆ ರೀ? ಈ ಜಿಲ್ಲೆಯಲ್ಲಿ ಎಷ್ಟು ಜನರಿಗೆ ಉದ್ಯೋಗ ಕೊಟ್ಟಿದ್ದೀರಿ? ತಾಲೂಕಿನಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ? ಇರುವಂಥ ಎಲ್ಲ ಇಂಡಸ್ಟ್ರಿಗಳನ್ನ ಬಂದ್ ಮಾಡ್ಕೊಂಡು ಕೂತಿದ್ದೀರಿ.